ಹಾಯ್, ಹಲೋ, ನಮಸ್ಕಾರ. ನಾನ್ ಸೆನ್ಸ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರವೀಣ್ ಕುಮಾರ್. ಮೊದಲಿಗೆ ಹೆಡ್ಲೈನ್ಸ್. ಸೆಲ್ಫಿ ಕೇಳಲು ಬಂದ ಹುಡುಗಿಯರಿಗೆ ಕಿಸ್ ಕೊಟ್ಟ kissing star, sorry sorry sorry, singing star Udit Narayan. ಈ ಅಪ್ಪ ಏನು ಉದಿತ್ ನಾರಾಯಣ್ ಅನ್ಕೊಂಡವನೋ, ಇಮ್ರಾನ್ ಹಶ್ಮಿ ಅನ್ಕೊಂಡವನೋ? ಶುಭಾಶಯ ಬರೆಯಲು ತಡಕಾಡಿದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ Shivaraj Tangadagi. That is so sad. ನಮ್ಮ ಸಚಿವರಿಗೆ ಕನ್ನಡ ಬರೆಯಕ್ಕೆ ಬರುತ್ತೆ, ಬೋರ್ಡ್ ಮೇಲೆ ಬರೆಯಕ್ಕೆ ಬರಲ್ಲ ಅಂತ ಅವ್ರ ಫ್ಯಾನ್ಸ್ ಹೇಳಿದ್ದಾರೆ. ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ, ಟಿಪ್ಪು ಸುಲ್ತಾನ್. ಟ್ರಾಫಿಕ್ ಜಾಮ್ ಅಂತ ಹೇಳಿ ಫುಟ್ಪಾತ್ ಮೇಲೆ ವಾಹನ ಚಲಾಯಿಸಿದ್ರೆ ಡ್ರೈವಿಂಗ್ ಲೈಸೆನ್ಸ್ ರದ್ದು.
ಅಣ್ಣ, ನನ್ನ ಹತ್ರ ಲೈಸೆನ್ಸೇ ಅಲ್ಲ.
ನಿನ್ ಗಾಡಿ ತಗೊಂಡೋಗು, ಕಿತ್ಕೊಂಡು ಕಳಿಸ್ತಾರೆ. ಸಹೋದರನೊಂದಿಗೆ ಜಗಳ, ತಂದೆಯ ಅಂತ್ಯಕ್ರಿಯೆ ನೆರವೇರಿಸಲು ಅರ್ಧ ಮೃತದೇಹ ಕೇಳಿದ ಹಿರಿಯ ಪುತ್ರ. ಇವನ್ ಮಗ ಅಲ್ಲ, ಮಗ. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ರಾಜಕಾರಣಿ ಆಗ್ಬೇಕು ಅಂತ ಸಾಕಷ್ಟು ಜನ ಕನಸು ಕಾಣ್ತಾ ಇರ್ತಾರೆ. ಕೆಲವರಿಗೆ ರಾತ್ರೋರಾತ್ರಿ ಆ ಕನಸು ನನಸಾಗಿ ರಾಜಕಾರಣಿ ಆಗ್ಬಿಡ್ತಾರೆ. ಆದ್ರೆ ನಮ್ಮ ಶೋನಲ್ಲಿ ಇವತ್ತು ಸತತ 5 ಬಾರಿ ಸೋತು, 5 ಬಾರಿ ಸೋತು ಠೇವಣಿನೂ ಕಳೆದುಕೊಂಡಿರೋ ನಮ್ಮ ಅನಿಯನ್ ಅನಂತಮೂರ್ತಿ ಅವರು ಲೈವ್ನಲ್ಲಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡ್ಸೋಣ, ಅವರ ರಾಜಕೀಯದ ಏಳು ಬೀಳುಗಳನ್ನ ತಿಳಿದು ಬರೋಣ.
ಅಣ್ಣ ತಂಡನ್ಗೆ, ಅಣ್ಣ ತಂಡನ್ಗೆ, ಅಣ್ಣ ತಂಡನ್ಗೆ, ಅಣ್ಣ ಪೇಮೆಂಟು.
ಲೈವ್ನಲ್ಲಿ ಇದೀನಿ ಕಣೋ, ಮಾನ ಮರ್ಯಾದೆ ತೆಗಿಬೇಡ್ರೋ, ಆಮೇಲೆ ಕೊಡ್ತೀನಿ, ಹೋಗ್ರ ಹೋಗ್ರ. ನಮಸ್ಕಾರ ಅನಿಯನ್ ಅನಂತಮೂರ್ತಿಗಳೇ. ನಮಸ್ಕಾರ, ಹೇಳಿ. ಹೇಗಿದ್ದೀರಾ? 5 ಸತಿ ಎಲೆಕ್ಷನ್ ಸೋತಿದ್ಮೇಲೆ ಇನ್ನೇನಿರುತ್ತಪ್ಪ ಹೇಳೋದು, ಬಗಣಿ ಊಟ. Don't feel bad, ಮುಂದಿನ ಬಾರಿ ಗೆಲ್ತೀರಾ ಬಿಡಿ. ಇದ್ದಿದ್ದೊಂದು ಮನೆ, ಅದನ್ನು ಮಾರ್ಬಿಟ್ಟು ಬಿರಿಯಾನಿ ಕೊಟ್ಟೆ, ಕಾಸು ಕೊಟ್ಟೆ, ಕಂತೆ ಕಂತೆ ನೋಟ್ ಕೊಟ್ಟೆ, ಹೆಣ್ಮಕ್ಳಿಗೆ ಸೀರೆ ಕೊಟ್ಟೆ, ಆದರೂ ಸೋಲಿಸ್ಬಿಟ್ರು ನನ್ನ. ಎಷ್ಟು ದುಃಖ ಆಗುತ್ತೆ. ಆದರೆ ಈ ಸತಿ ಮಾತ್ರ ಗೆದ್ದೇ ಗೆಲ್ತೀನಿ ನಾನು. ಅನಂತಮೂರ್ತಿಗಳೇ, ಕೂಲ್ ಕೂಲ್. ಏನು ಕೂಲ್ ಆಗಿರೋದಪ್ಪ, ನಿನ್ನ ಮುಖ ಮುಚ್ಚ. ಅನಂತಮೂರ್ತಿಗಳೇ, ನಿಮ್ಮ ಸೋಲಿಗೆ ಕಾರಣ ಏನಿರ್ಬೋದು ಅಂತ ಅನಿಸ್ತಾ ಇದೆ ನಿಮಗೆ? ನನಗೇನು ಗೊತ್ತು. ಅನಂತಮೂರ್ತಿಗಳೇ, ಕೆಲವರು ಹೇಳೋ ಪ್ರಕಾರ ನಿಮಗೆ ಸ್ಪ್ಲಿಟ್ ಪರ್ಸನಾಲಿಟಿ ಇದೆಯಂತೆ, ಹೌದಾ? ಅಂದರೆ ಈ ಆಪ್ತ ಮಿತ್ರ ನಾಗವಲ್ಲಿ, ಈ ಅನಿಯನ್ ಫಿಲಿಮಲ್ಲಿ ಇರ್ತಾರಲ್ಲ ಆ ಥರ. ಚೇಚೆ, ಹಾಗೇನಿಲ್ಲ ನೋಡಿ. ಅನಂತಮೂರ್ತಿಗಳೇ, ಫೈನಲ್ ಆಗಿ 6ನೇ ಬಾರಿ ಎಲೆಕ್ಷನ್ ನಿಂತಿದ್ದೀರಾ, ನಿಮ್ಮ ಮತಬಾಂಧವರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಹೇಳಿ? ಪ್ರಿಯ ಮತದಾರರೇ, ನಿಮ್ಮ ಚಿನ್ನದಂಥ ಮತಗಳನ್ನ ನನಗೆ ಕೊಡಿ, ಈ ಸತಿ ಗೆಲ್ಸಿ ಮಣ್ಣಿನ ರಸ್ತೆಯನ್ನ ಕಾಂಕ್ರೀಟ್ ರಸ್ತೆ ಮಾಡ್ತೀನಿ.
ನನ್ನ ಮಕ್ಕಳ 5 ಸತಿ ಸೋಲ್ಸಿದ್ರ, ಈ ಸತಿ ಗೆಲ್ಸಿ ಬಡ್ಡಿ ಸಮೇತ ಚಡ್ಡಿ ಬಿಚ್ಚಿಸ್ತೀನಿ. ಪ್ರಿಯ ಮತದಾರರೇ, ನೀವು ನನಗೆ ಮತ ಹಾಕಿದ್ರೆ ಈ ಜಿಲ್ಲೆಗೆ ಹೊಸ ಹೈಟೆಕ್ ಆಸ್ಪತ್ರೆಯನ್ನ ಕಟ್ಟಿಸ್ತೀನಿ. ಕಟ್ಟಿಸ್ತೀನಿ, ಕಟ್ಟಿಸ್ತೀನಿ. ದುಬೈನಲ್ಲಿ ನನ್ನ ಹೆಸರಲ್ಲಿ 5 ಫಾರ್ಮ್ ಹೌಸ್ ನಾನೇ ಕಟ್ಟಿಸ್ತೀನಿ, ನೋಡ್ತೀರಿ. ಬಂಧುಗಳೇ, ನೀವೇನಾದರೂ ನನ್ನನ್ನು ಗೆಲ್ಸಿದ್ರೆ ನಿಮ್ಮ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡಿಸ್ತೀನಿ. ಕೊಡಿಸ್ತೀನಿ, ಉಚಿತ ಶಿಕ್ಷಣ ಕೊಡಿಸ್ತೀನಿ. ನಿಮಗಲ್ಲ, ನನ್ನ ಮಗನೋ ಮಗಳಿಗೆ ಆಕ್ಸ್ಫೋರ್ಡ್ ಯೂನಿವರ್ಸಿಟಿಲಿ ಓದಿಸ್ತೀನಿ, ನೋಡ್ತೀರಿ. ಮತದಾರರೇ, ನನ್ನ ಗೆಲ್ಸಿ ಪ್ರತಿ ರೋಡಲ್ಲೂ ಒಂದು ಬೋರ್ವೆಲ್ ಕೊರೆಸಿ ನಿಮ್ಮ ನೀರಿನ ಸಮಸ್ಯೆಯನ್ನ ಬಗೆಹರಿಸ್ತೀನಿ. ನನ್ನ ಮಕ್ಕಳ 5 ಸತಿ ಸೋಲ್ಸಿದ್ರ ನಿಮಗೆ ನೀರು ಕುಡಿಸ್ಬೇಕಾ? ನಾನು ಪ್ರತಿದಿನ ಮನೇಲಿ ಬೀರ್ ಕುಡಿತೀನಿ, ಗೆಲ್ಸಿ. ಈಗ ಗೊತ್ತಾಯ್ತು ಬಿಡಿ, ನೀವು 5 ಸತಿ ಯಾಕೆ ಸೋತ್ರಿ ಅಂತ. ನಾನೇನೋ ಮಾಡಿದೆ ಅಲ್ಲ? ಅಯ್ಯೋ, ಏನೂ ಮಾಡಿಲ್ಲ ಸರ್. ಇಲ್ಲ, ನಾನೇನೋ ಮಾಡಿದೆ. ಬಂದೆ, ಒಂದು ನಿಮಿಷ. ಏ ಏ ಏ ಅನಂತಮೂರ್ತಿಗಳೇ, ಅನಂತಮೂರ್ತಿಗಳೇ, ಅಯ್ಯೋ ಹೋಗ್ಬಿಟ್ರಾ? ಕ್ಷಮಿಸಿ, ಅನಂತಮೂರ್ತಿಗಳು ಲೈವ್ ಕಟ್ ಮಾಡ್ಕೊಂಡಿದ್ದಾರೆ. ಅವರು ಅರ್ಜೆಂಟಾಗಿ ತಾವರೆಕೆರೆಗೆ ಹೋಗ್ಬೇಕಂತೆ, ಅಲ್ಲಿ ಏನೋ ಕೆಲಸ ಇದೆಯಂತೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ.